ನನ್ನ ಹೆಸರು ಪ್ರದೀಪ್ ಈಶ್ವರ್ ಅಂತ, chickballapur MLA. ಓದಿದ ವಿಶ್ವವಿದ್ಯಾಲಯದ ಹೆಸರು ಬಡತನ, ಕಲಿತ ಗ್ರಾಜ್ಯುಯೇಷನ್ ಹೆಸರು ಅವಮಾನ, ನನ್ನ ಫ್ಯೂಚರ್ ಹೆಸರೇ ಕರ್ನಾಟಕದ politics. And myself Pradeep Eshwar. ನಾನೊಬ್ಬ ಮಿಡಲ್ ಕ್ಲಾಸ್ ಹುಡುಗ, ಅಪ್ಪ ಅಮ್ಮನ ಕಳ್ಕೊಂಡು ರಾಜಕಾರಣಕ್ಕೆ ಬಂದು ಕರ್ನಾಟಕದಲ್ಲಿ ಕಡಿಮೆ ಅವಧಿಯಲ್ಲಿ MLA ಆಗಿ ಕಳೆದ 1.25 ವರ್ಷದಲ್ಲಿ ಹೆಚ್ಚಾಗಿ ಬೈಸ್ಕೊಂಡ ರಾಜಕಾರಣಿ ನಾನು. I am very thankful to my dad and mom blessing me to become an MLA. September 12th is my mother's birthday. Last year September 12th ನಮ್ಮ ಅಮ್ಮ ಸಮಾಧಿ ಹತ್ರ ಹೋಗಿ ಆಕಾಶದ ಕಡೆ ನೋಡ್ತಾ ಹೇಳ್ದೆ, ಅಮ್ಮ ನಿನ್ನ ಹತ್ರಕ್ಕೆ ಬರೋ ಅಷ್ಟೊತ್ತಿಗೆ ಆ ಲೆವೆಲ್ ಬೆಳೆದೇ ಬರ್ತೀನಿ ಅಂತ ಹೇಳ್ದೆ ನಾನು. Guts is the only weapon. ಯಾರಿಗೂ ಹೆದರ್ಬೇಡಿ, be strong enough. ಈ ಪ್ರಪಂಚ ಸೆಲ್ಫಿಶ್ನೆಸ್ ಅಲ್ಲಿ ನಡೀತಾ ಇರುತ್ತೆ. ಅಂಥದ್ರಲ್ಲಿ ನೀವು ಬೆಳಿಬೇಕು ಅಂದ್ರೆ ಗಟ್ಸ್ ಇರ್ಬೇಕು, ಧೈರ್ಯ ಇರ್ಬೇಕು. ಪವರ್ಟಿನ ಸ್ಟ್ರೀಟ್ಸ್ ಅಲ್ಲಲ್ಲ, ನಮ್ಮಂತವ್ರು ಇನ್ನೊಂದು 20 ವರ್ಷಕ್ಕೆ ಪವರ್ಟಿನ ಮ್ಯೂಸಿಯಂ ಅಲ್ಲಿ ನೋಡ್ಬೇಕು ಅಂತ ಆಸೆ ಇಟ್ಕೊಂಡಿದೀವಿ. We should see the poverty and hunger in the museum, not on the streets of the Karnataka. Social ಮೀಡಿಯಾದಲ್ಲಿ ನಿನ್ನ ಯಾವನು ಟ್ರಾಲ್ ಮಾಡಂಗಿಲ್ಲ, ನಿನ್ ಫೋಟೋಗೆ ಒಂದು ಕಾಮೆಂಟ್ ಆಗಂಗಿಲ್ಲ. ಡಿಪ್ರೆಸ್. ಏ BJP IT cell, JDS IT cell ನನ್ನ ಹಿಂದೆ ಬಿದ್ದಿದೆ ಪ್ರತಿ ವಿಡಿಯೋಗೂ. I don't bother, they think of me. ಇವತ್ತು BJP IT ಸೆಲ್ಲಲ್ಲಿ ಒಂದು 20-30 ಜನಕ್ಕೆ ನನ್ನಿಂದ ಕೆಲಸ ಸಿಗಿದೆ. I am an employer for them. I am very grateful. ಬಾ, ದಮ್ಮಿದ್ರೆ ಕಂಟೆಸ್ಟ್ ಮಾಡಿ ಎಲೆಕ್ಷನ್ಗೆ, ಬೈಸ್ಕೋ. ದಿನಕ್ಕೆ 100-100 ಜನ ಬೈತಾರೆ, ಬೈಸ್ಕೋ. I am the crush of a Karnataka BJP and JDS. Karnataka BJP JDS ಅವ್ರು ನನ್ನ ಹೆಸರು ಹೇಳ್ದೆ ನಿದ್ದೆನೆ ಮಾಡಲ್ಲ. I am the crush of Karnataka BJP and JDS. ನನ್ನನ್ನು ಡೈಲಿ ಬೈತಾರೆ ಅವರು. ಸೋಷಿಯಲ್ ಮೀಡಿಯಾದಲ್ಲಿ ಬರೀ ನನ್ನನ್ನೇ ಬೈಯೋದು. I feel very proud sir, I feel very proud. ಏ ಮತ್ತೆ ಬೆಳೆಯೋದು ಹೆಂಗ, ಹೆಂಗ್ ಬೆಳೀತಿ ಹೇಳು? ಹೊಗಳ್ತಾನೆ ಅವನಾದ್ರು ನೀನ ಸುಮ್ ಸುಮ್ನೆ ಹೇಳು. 18 ಇಯರ್ಸ್ ಅಲ್ಲಿ ಯಾರಾದ್ರೂ ಕುತ್ಕೊಂಡು ಒಬ್ರು ಹೊಗಳಿದಾರ? ಬೈಯೋದು ಪುಕ್ಸಟ್ಟೆ ಬೈತಾರೆ, ಕಾಂಪ್ಲಿಮೆಂಟ್ರಿ ಅದು. ಅದಕ್ಕೆ know the quality of the life and emerge as a leader. Don't bother about anything. ತುಂಬಾ ಜನ ಓದಿ US ಹೋಗಿ ಸೆಟ್ಲ್ ಆಗೋಣ ಅನ್ಕೊಂತಾರೆ. ನಾವು ಚೆನ್ನಾಗಿ ಓದಿ ನಾವು US ಅಲ್ಲಿ ಸೆಟ್ಲ್ ಆಗೋದಲ್ಲ, USA ಹುಡುಗರು ನಮ್ಮ ಗಲ್ಲಿಗಳಲ್ಲಿ ಬಂದು ಕೆಲಸ ಹುಡ್ಕೊಂಡ್ ಬರ್ಬೇಕು. ಆ ರೇಂಜ್ ನಮ್ ದೇಶ ನಾವು ಕರ್ಕೊಂಡು ಹೋಗ್ಬೇಕು. This should be a this generation dream. ನಮಗ್ ಬ್ಯಾಕ್ ಗ್ರೌಂಡ್ ಇಲ್ಲ, ದುಡ್ಡಿಲ್ಲ. ಏ ದುಡ್ಡು ಏನಕ್ ಬೇಕು ಹೇಳಿ, ಬ್ಯಾಕ್ ಗ್ರೌಂಡ್ ಏನಕ್ ಬೇಕು ಹೇಳಿ? ಕರ್ನಾಟಕದಲ್ಲಿ ದುಡ್ಡಿರೋರೆಲ್ಲ MLA ಆಗಕ್ಕಾಗುತ್ತಾ? ಆಗಲ್ಲ. ಬ್ಯಾಕ್ ಗ್ರೌಂಡ್ ಇರೋರೆಲ್ಲ ಆಗಕ್ಕಾಗುತ್ತಾ? ಆಗಲ್ಲ. ಎಲ್ಲೋ ಪಾಠ ಮಾಡ್ಕೊಂಡಿದ್ದೆ. ನನ್ನ Congress party honourable chief minister and deputy chief minister has called me, ಬಾ ಎಲೆಕ್ಷನ್ ನಿಂತ್ಕೊ ಅಂದ್ರು.
I don't have parents. ನನಗಿವತ್ತು ಸ್ವಂತ ಮನೆ ಇಲ್ಲ. ಸ್ಟ್ರಗಲ್ ಅಲ್ಲಿ ಇದ್ದೆ, ಪಾಠ ಮಾಡ್ತಾ ಇದ್ದೆ ಬೆಂಗಳೂರಲ್ಲಿ. 1 ಮಂತ್ ಇದೆ election. Even I am curious who is the candidate of Chickballapur. Candidate ಯಾರಾಗ್ತಾರೆ ಅಂತ ನಾನು ಫಸ್ಟ್ ಲಿಸ್ಟ್ ಅಲ್ಲಿ ಬರ್ಲಿಲ್ಲ, ಯಾರ ಹೆಸರು ಸೆಕೆಂಡ್ ಲಿಸ್ಟ್ ಅಲ್ಲಿ ಬರ್ಲಿಲ್ಲ. ಪಾರ್ಟಿ ನನ್ನನ್ನು ಕರೆದು 1 ತಿಂಗಳಿತ್ತು ಎಲೆಕ್ಷನ್, ಕರೆದ್ರು, ನಾನು ಹೋದೆ. 17 survey report said, all national survey reports, Pradeep Eshwar going to lose. ಎಲ್ಲರೂ ದೊಡ್ಡವ್ರು ಹೇಳ್ಕೊಡ್ತಾರೆ, ಕಷ್ಟಪಟ್ಟು ಮೇಲೆ ಬರ್ಬೇಕಂತೆ, ಎಲೆ ಮರಿ ಕಾಯ್ತಾರೆ ಉಳ್ದೋಗ್ಬೇಕಂತೆ. ಸರ್, ಎಲೆ ಮರಿ ಕಾಯ್ತಾರೆ ಉಳ್ದೋಗಕ್ಕೆ ರಾತ್ರಿ ಹಗಲು ನಿದ್ದೆ ಕೆಟ್ಟು ಓದೋದೇನಕ್ಕೆ, ರ್ಯಾಂಕ್ ಬರೋದೇನಕ್ಕೆ, ಸಾಧಿಸೋದೇನಕ್ಕೆ? ನೀನ್ ಕಷ್ಟಪಟ್ಟು ಸಾಧಿಸಿದ ಮೇಲೆ ಪಾಪ್ಯುಲರ್ ಆಗ್ಬೇಕು, ಹೆಸರು ತಗೋಬೇಕು, ನಿನ್ ಬಗ್ಗೆ ನೀನ್ ಹೇಳ್ಕೋಬೇಕು. ಎಲೆ ಮರೆ ಕಾಯ್ತಾರ ಇರಕ್ಕ ಗೆಲ್ಲೋದಾದ್ರೆ ತೆಪ್ಪಗಿರ್ಬೋದಲ್ಲ. ನಿನ್ನ ಐಡೆಂಟಿಟಿ ಕ್ರಿಯೇಟ್ ಮಾಡ್ಕೋಬೇಕು ಮಗ ನೀನು. ಯಾವನೋ ನಿನ್ನ ಬಂದ ಮೇಲೆ ಎತ್ತಲ್ಲ. Brother, I am telling, my story itself is an inspiration. I have seen an hunger, have seen an poverty. ಅವಮಾನ ಹೆಂಗಿರುತ್ತೆ ಅಂತ ನೋಡಿದ್ದೀನಿ, ಒಂಟಿತನ ಹೇಗಿರುತ್ತೆ ಅಂತ ನೋಡಿದ್ದೀನಿ. ಅಪ್ಪ ಅಮ್ಮನ ಕಳ್ಕೊಂಡು ಆರ್ಪನ್ ಆದ್ರೆ ಈ ಸಿಸ್ಟಮ್, ಸೊಸೈಟಿ ನಮ್ಮನ್ನ ಹೇಗೆ ಟ್ರೀಟ್ ಮಾಡುತ್ತೆ ಅಂತ ನೋಡಿದ್ದೀನಿ. ಹಂಗಿದ್ದಾಗ how to emerge as a winner? If you want to achieve anything, the society will put brake in every step. ಗೆಲ್ಲಬೇಕು ಅಂದ್ರೆ ಕಿವಿ ಮುಚ್ಕೋಬೇಕು, ಕಿವಿ ಮುಚ್ಕೋಬೇಕು. ಒಂದು 10 ವರ್ಷ ನಾನು ಕಿವಿ ಮುಚ್ಕೊಂಡು 1.25 ವರ್ಷ ಆಯ್ತು. MLA ಆದಾಗಿಂದ ಕಿವಿ ಮುಚ್ಕೊಂಡಿದ್ದೀನಿ. ಇನ್ನ 20 ವರ್ಷ ಕಿವಿ ಮುಚ್ಕೊಂತಾನೆ ಇರ್ತೀನಿ. ನಾನು ಲಾಸ್ಟ್ ನನ್ನ ಬರ್ತ್ಡೇಗೆ BMW X7 ತಗೊಂಡೆ sir, worth of 2 crores. I tweeted, BMW X7 ತಗೊಂಡೆ ನಾನು. ಎಲ್ಲರ ಥರ "I took BMW, thank you" ಅಂತ ಹಾಕಿದ್ರೆ ಓದ್ತಾರ ಜನ? I am able to get my X7 because I am able to forget my ex ಅಂತ. Election previous day, next day was election. All channels Pradeep Eshwar ಇಲ್ಲ, because the opposite candidates spending 150 crores within 24 hours. I don't have a money, how to spend? I switch off my mobile. ನಮ್ಮ ಅಪ್ಪ ಅಮ್ಮ ಸಮಾಧಿ ಹತ್ರ ಹೋಗಿ ಕೂತ್ಕೊಂಡೆ. I spent night there. Everyone said, "ಏ ಸಾಲ हार गया, हार गया ಇನ್ನಾನೆ." Last I went to the voting boothing. ಇವನಿಗೆ 5,000 ಓಟ್ ಬರುತ್ತೆ, ಇವನಿಗೆ ಬರೀ 10,000 ಬರುತ್ತೆ. I went and voted.
ನಾನು ಸೋಲ್ತೀನಿ. 13ನೇ ತಾರೀಕು ರಿಸಲ್ಟ್ ಬಂತು. ಆ ಕಡೆಯವರು ಪಟಾಕಿಗಳೆಲ್ಲ ತಂದಿದ್ರು. ಅವ್ರು ಯಾರು ಗೆದ್ರು ಅಂತ ಗೊತ್ತಿರೋ ಗ್ಯಾಪಲ್ಲಿ ಪಟಾಕಿ ಹೊಡೆದ್ಬಿಟ್ರು. ಅವ್ರಿಗೆ ಗೊತ್ತಿಲ್ಲ ನಾನು ಗೆದ್ದಿದ್ದೆ ಅಂತ. Thanks to them. ಪುಕ್ಸಟ್ಟೆಯಾಗಿ 25 ಲಕ್ಷ ಪಟಾಕಿ ಹೊಡೆದ್ರು. Thanks to them, because ಅವ್ರಿಗೆ ಗೊತ್ತಿಲ್ಲ ಪಟಾಕಿ ಯಾರಿಗ್ ಹೊಡೆಯಕ್ ತಂದಿದ್ರು ಅಂತ ಕನ್ಫ್ಯೂಷನ್ ಅಲ್ಲಿ ಹೊಡೆದಾಕ್ಬಿಟ್ಟಿದ್ದಾರೆ. I am very happy that ಹೊಸೂರ್ಗೆ ಹೋಗಿ ತಗೊಂಡ್ಬಂದಿದ್ರು ಪಟಾಕಿ. ಅವ್ರಿಗೆ ಗೊತ್ತಿಲ್ಲ ಆ ಕಡೆ ಪಟಾಕಿ ಇಟ್ಕೊಂಡಿದ್ರಂತೆ ಹುಡುಗರು, ಗೊತ್ತಿಲ್ಲ. Brother, believe me, have not given single rupee to anyone in my election. This is a still democracy is alive ಅನ್ನೋದಕ್ಕೆ ನಾನು example brother. Do you think ಕರ್ನಾಟಕದಲ್ಲಿ ದುಡ್ಡು ಕೊಡದೆ MLA ಆಗಕ್ಕಾಗುತ್ತಾ? ಕಾರ್ಪೊರೇಟ್ ಆಗಕ್ಕಾಗಲ್ಲ. ಮೇ MLA ಬನ್ ಗಯನಾ? Just thanks for your blessings.